ನಮಸ್ಕಾರ ವೀಕ್ಷಕರೇ, ನೀವೆಲ್ಲರೂ ಟೂ ವೀಲರ್ ಬೈಕ್ಗಳನ್ನ ನೋಡಿದ್ದೀರಾ. ಇಲ್ಲಿ ನೀವು ನೋಡ್ತಾ ಇರೋದು four wheeler bike. ಇನ್ನು ಕೆಲವೇ ದಿನಗಳಲ್ಲಿ ಈ ಬೈಕು ಮಾರುಕಟ್ಟೆಗೆ ಎಂಟ್ರಿ ಕೊಡ್ತಾ ಇದೆ. ಇದರ ಸಂಪೂರ್ಣ ಒಂದು ಮಾಹಿತಿಯನ್ನ ಇವತ್ತಿನ ವಿಡಿಯೋದಲ್ಲಿ ನೋಡೋಣ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನ ಮರೆಯಬೇಡಿ. ನೋಡಿ ಫ್ರೆಂಡ್ಸ್, four wheeler bike ದೂರದಿಂದ ಯಾವ ತರನಾಗಿ ಕಾಣ್ತಾ ಇದೆ ನೋಡಿ. ಇಲ್ಲಿ ನೀವು ನೋಡುತ್ತಿರುವ ಈ four wheeler bike same to same ಒಂದು ಕಾರಿನಲ್ಲಿ ಯಾವ ತರನಾಗಿ ಸೀಟ್ ಇರುತ್ತಲ್ಲ ಅದೇ ತರನಾಗಿ ಸೀಟ್ ಇದೆ. ಫ್ರಂಟ್ ದಿಂದ ಈ ತರನಾಗಿ ಇದರ ಲುಕ್ ಅನ್ನ ನಾವು ನೋಡಬಹುದು. ಈ ಫೋರ್ ವೀಲರ್ ಬೈಕ್ ನ ಮುಂದುಗಡೆ ಇರ್ತಕ್ಕಂತ ಕ್ಯಾರಿಯರ್ ಅನ್ನು ಸಹಿತ ನೋಡಬಹುದು. ಇದರ ಸೀಟು ಯಾವ ತರನಾಗಿ ಡಿಸೈನ್ ಮಾಡಲಾಗಿದೆ ನೋಡಿ. ಸೀಟಿನ ಕೆಳಗಡೆ ಇಲ್ಲಿ ಬ್ಯಾಟರಿಯನ್ನ ಅಳವಡಿಸಲಾಗಿದೆ. ಈ ಫೋರ್ ವೀಲರ್ ಬೈಕ್ ನ ಫ್ರಂಟ್ ಡಿಸೈನ್ ಅತ್ಯಂತ ವಿಶಿಷ್ಟವಾಗಿ ರಚನೆ ಮಾಡಲಾಗಿದೆ. ಇಲ್ಲಿ ಸ್ಪೀಡೋಮೀಟರ್ ಮತ್ತು ಅದರ ಜೊತೆಗೆ ಇಂಡಿಕೇಟರ್ ಮತ್ತು ಬ್ಯಾಟರಿ ಅಂದ್ರೆ ಪವರ್ ಸೇವಿಂಗ್ ಮೋಡ್ ಅನ್ನ ಕೊಡಲಾಗಿದೆ. ಅದರ ಜೊತೆಗೆ ಇಲ್ಲಿ ನೋಡ್ತಾ ಇದ್ದೀರಾ ನೀವು, ಆ ಸ್ಪೀಡೋಮೀಟರ್ ಕೆಳಗಡೆ ಇರ್ತಕ್ಕಂಥದ್ದೇ ಇದು ರೇಸ್ ಅಂದ್ರೆ ಫ್ರಂಟ್ ಮತ್ತು ಬ್ಯಾಕ್ ಇದು ಚಲಾವಣೆ ಮಾಡ್ಲಿಕ್ಕೆ ಇರ್ತಕ್ಕಂತ ಒಂದು ಹ್ಯಾಂಡಲ್ ಅನ್ನ ಕೊಡಲಾಗಿದೆ. ವಿಶೇಷವಾಗಿ ಈ ಫೋರ್ ವೀಲರ್ ಬೈಕ್ ಅನ್ನ ವಯಸ್ಸಾಗಿರ್ತಕ್ಕಂತ ವೃದ್ಧರಿಗಾಗಿ ಮತ್ತು ಹೆಣ್ಣು ಮಕ್ಕಳಿಗಾಗಿ ಡಿಸೈನ್ ಮಾಡಲಾಗಿದೆ. ಈ ಫೋರ್ ವೀಲರ್ ಬೈಕ್ ನ ವಿಶೇಷತೆ ಏನಂತಂದ್ರೆ ಇದು ನಮಗೆ ಆರಾಮದಾಯಕವಾಗಿರ್ತಕ್ಕಂತ ಒಂದು ಅನುಭವವನ್ನ ಕೊಡ್ತಾ ಇದೆ. ಯಾವ ತರ ಅಂತಂದ್ರೆ ಸೇಮ್ ಕಾರಿನಲ್ಲಿ ಕುಳಿತುಕೊಂಡಾಗ ಒಂದು ಅನುಭವ ಯಾವ ತರನಾಗಿ ಆಗ್ತಾ ಇದೆಯಲ್ಲ ಅದೇ ತರನಾಗಿ ಇಲ್ಲಿ ನಾವು ಸೀಟನ್ನ ಕೊಟ್ಟಿರುವುದನ್ನ ನೋಡಬಹುದು. ಆರಾಮ್ ಸರಿ ಕುಳಿತುಕೊಂಡು ನಾವು ಇದನ್ನ ಚಲಾವಣೆ ಮಾಡಬಹುದು. ನಾಲ್ಕು ಗಾಲಿಗಳನ್ನ ಒಳಗೊಂಡಿರ್ತಕ್ಕಂತ ಈ ಫೋರ್ ವೀಲರ್ ಬೈಕ್ Australia ದಿಂದ ಬಂದಿದೆ. ಇದು ಸದ್ಯ ಗೋಕಾಕದಲ್ಲಿ ನೋಡಲು ನಮಗೆ ಸಿಗ್ತಾ ಇದೆ. ಈ ಫೋರ್ ವೀಲರ್ ಬೈಕ್ Australia ದಿಂದ ಭಾರತಕ್ಕೆ ಬಂದಿದೆ. ಅಂದಾಜು ಇದರ ಬೆಲೆ ಒಂದೂವರೆಯಿಂದ ಎರಡು ಲಕ್ಷದವರೆಗೆ ಆಗಬಹುದು. ಈ ಫೋರ್ ವೀಲರ್ ಎಲೆಕ್ಟ್ರಿಕಲ್ ಬೈಕ್ ಇನ್ನು ಕೆಲವೇ ದಿನಗಳಲ್ಲಿ ಭಾರತದ ಮಾರುಕಟ್ಟೆಗೆ ಪ್ರವೇಶ ಮಾಡ್ತಾ ಇದೆ. ಈ ಎಲೆಕ್ಟ್ರಿಕಲ್ ಬೈಕ್ನ ವಿಶೇಷತೆ ಏನೆಂದರೆ ಒಮ್ಮೆ ಚಾರ್ಜ್ ಮಾಡಿದಾಗ ಇದನ್ನ ಅಂದಾಜು ಒಂದು ವಾರಗಳ ಕಾಲ ನಾವು ಇದನ್ನ ಚಲಾವಣೆ ಮಾಡಬಹುದು. ಫ್ರೆಂಡ್ಸ್, ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನ ಮರೆಯಬೇಡಿ. ನಿಮಗೆ ಏನಾದರೂ ಹೆಚ್ಚಿನ ಮಾಹಿತಿ ಬೇಕಾದರೆ ಕಮೆಂಟ್ ಮಾಡಿ. ಅಲ್ಲಿವರೆಗೆ ಧನ್ಯವಾದಗಳು.